ಹಾಯ್ ಹಲೋ, ಇತ್ತೆ ಏಳು ಗಂಟೆ ರಾತ್ರಿ ರಾತ್ರಿದ ಇತ್ತೆ ಏಳರಿತ್ತ ಟೈಮು. ನಾನಿತ್ತೆ ವೀಡಿಯೋ ಶುರು ಮಲ್ತೊಂದಿಲ್ಲ. ನಾನು ಒಂಜಿ ಒಂಜಿ ರೆಸಿಪಿ ತೋಜಾವಜಿ, ಒಂಜಿ ಅಂಚೆ ಒಂಜಿ ಕೈಟ್ ಮಲ್ತೊಂದುಲ್ಲ. ನಾನು ಎನ್ನ ಬೇಲೆ ಪೂರ ಆತುಜಿ, ನಾನು ಆವೊಡು ಒಂಜಿ ಆವೊಂದುಂಡು. ಜೋಕುಲ್ನ ಅರ್ಧಂಬರ್ಧ ಉನ ಸಾಂಡ್ ಸರಿ ಕಟ್ಟಿ ಪಾಡಿ ಉಂಡುದೆಲ್ಲ ಪುಜ್ಜೆರಕುಲು.
ಚೆಕಿಂಗ್ ಎಲ್ಲ ಹೊಸ ಟ್ರೆಂಡಿಂಗ್ ಇದೆ ಸ್ಕಿನ್ ಕೇರ್ ನಲ್ಲಿ. ಹೊಸ ಟ್ರೆಂಡಿಂಗ್ ಯಾಕೆ? ಫಾರ್ ಎವರ್ ಟ್ರೆಂಡಿಂಗ್ ಯಾಕಿಲ್ಲ? ನಿನ್ನ ತ್ವಚೆಯಿಂದ ಗುಡ್ನೆಸ್
ನನ್ನ ಡೈಲಿ ರುಟೀನ್ ನಾನು ನಿಮಗೆ ಹೇಳ್ತೀನಿ. ನಾನು ಏನು ಮಾಡ್ತೀನಿ ಅಂತ ನಿಮಗೆ ಹೇಳ್ತಾ ಇರ್ತೀನಿ. ನಾನು ನಾನು ನಿಮಗೆ ರಾಗಿ ರೊಟ್ಟಿ ಮಾಡಬೇಕು ಅಂತ ಆಸೆ ಉಂಟು, ಆಗೋದಿಲ್ಲ, ಏನಂತ ಗೊತ್ತಿಲ್ಲ.
ಅರಿಶಿನ ಇದ್ರೆ ಹೆಲ್ದಿ ಇರುತ್ತೆ. ಫೆಬ್ರವರಿ ಐದರಿಂದ ಇಪ್ಪತ್ತೆಂಟರವರೆಗೆ ಲಭ್ಯವಿರುವ
जा बैठो, जा बैठो, कल जा बीच में मत आ जा.
ಮೇಕಿಂಗ್ ಶುಲ್ಕಗಳ ಮೇಲೆ
ನಾನಿತ್ತೆ ಇನ್ನೊಂಜಿ ಅವೇ ನುಂಗ ಡ್ರೈ ಪೀಸ್ದ ಒಂಜಿ ಸುಕ್ಕದಲ್ಲಗ ಮಲ್ಪಿನಿ ನಾನು. ಒಂಜಿ ಉಣಾರ ಸೋಕಾಪುನಿ ಇತ್ತೆ ದಾಲ್ ಸಾರು ಉಂಡು. ಐಕ್ ದಾಲ ಮಾದ ಮಲ್ಪುಂಡು ಎನ್ನುನಗ ಕಿಂಜ ಒಂಜಿ ಡ್ರ ಮೀನ್ ಇತ್ತು ನುಂಗೆಲ್ದ ಕಿಂಜ ಕಿಂಜ ಮೀನು. ಅವು ಮೀನು ಬಾರಿ ಟೇಸ್ಟಿ ಆಪುಂಡು. ಅವು ಅಂಚ ಮಲ್ತನೆ ಮೇರೆಗ್ಲ ಇಷ್ಟ ಆಪುಂಡು, ಎಂಕಲ ಇಷ್ಟ ಆಪುಂಡು, ಎನ್ನ ಜೋಕುಲೆಗ್ಲ ಇಷ್ಟ ಆಪುಂಡು. ಜೋಕುಲ ಉಣ ಸಾಂಡ್ ಅಂಡ ಅಕುಲು ಚಪಾತಿ ನಂಡಲ ಇತ್ತಿನ ತಿಂತೇರು. ಅಂಚ ಐಕೆ ಯಾನ್ ಮಸಾಲದಲ್ಲ ಇಂಚೆನೆ ಯಾನ್ ಇಲ್ಲ ಅಡಿತ್ತಿನ ಮಸಾಲ ಪಾಡ್ನು. ಎನ್ನಡ ಪೂರ ರೆಡಿ ಮಲ್ತಿನ ಮಸಾಲ ಉಂಡು. ಕೋರಿದತ್ತು ಯಾನ್ ಕೋರಿದ ಮಸಾಲ ಪಾಡುಜಿ, ಯಾನ್ ಸಿಂಪಲ್ ಮಸಾಲೆ ಇಂಚ ಪಾಡ್ನು. ಅವು ಮಂಜೋಲು ಅವು ಒಂದು ಪೂರ ಮಸಾಲೆ ಇಪ್ಪುನತ ರೆಡಿ ಮಸಾಲ ಅವು ಪಾಡುವೆ. ಎನ್ನಡ ಉಂಡು ಜೀರಿಗೆ ಪೊಡಿ ಅವು ಪೂರ ಉಂಡು ಎನ್ನಡ. ತೋಜಾವಡುಂದು ಮಲ್ಪುನತ್ತೇನು ಯಾನಿತ್ತ ಡ್ರೈ ಪೀಸ್ದ ಒಂಜಿ ಸುಕ್ಕದಲಕ್ಕ ಒಂಜಿ ಮಲ್ಪೆ. ಅವನಿಗ್ಲೇ ರೆಸಿಪಿ ತೋಜಾವಡುಂದು ಮಲ್ಪುನತ್ತೇನು ಯಾನ್ ವೀಡಿಯೋ ಮಲ್ತೊಂದು ಇತ್ತೆ ಅಂದು ಮಲ್ತೀನಿ. ಇತ್ತೆ ತಾರದೆಣ್ಣೆ ಪಾಡುವೆ. ತಾರದೆಣ್ಣೆ ಎರಡು ಸ್ಪೂನ್ ತಾರದೆಣ್ಣೆ ಪಾಡಿಯ. ಐಕೆ ನೀರುಳ್ಳಿ ಪಾಡಿಯ. ಯಾನ್ ಇಂಚೆನೆ ಮಲ್ಪುನು, ಬಾರಿ ಸೋಕಾಪುಂಡು ಎಂಕ್. ಎಂಕ್ಲ ಸೋಕಾಪುಂಡು, ಆರೇಗ್ಲ ಸೋಕಾಪುಂಡು. ಅವು ಉಂಡ್ರೆ ಒಂಜಿ ಸೋಕಾಪುಂಡು ಒಂಥರ, ಆರೇಗ್ ಒಂಥರ ಬಾಯಿ ರುಚಿ ಇಜ್ಜಿ ಅಂಚಾದ್. ಕೋಡೆಲ್ಲ ನುಂಗೆಲ್ದ ಮೀನ್ದ ಸಾರು. ಅಂಡ ಉಂದು ಬೇತೆ ಮೀನು, ಒಂದು ಡ್ರೈ ಪೀಸ್ ಮೀನು ಮಾರ್ಕೆಟ್ ಪೋಯಿಜಿ, ಅರೆಗೊಂತ ಹುಷಾರಿಜ್ಜಿ ಅಂಚಾದ್ ಪೋಂಬ ಪೋಪುಂಡು ಬೊಡ್ಚಿನ್ ಬಂಡೆ. ಐಕ್ ಒಂಜಿ ಸ್ಪೂನು ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡುವೆ. ನಾನು ಬೆಳ್ಳುಳ್ಳಿ ಪಾಡುವೆ ಜೊತೆ ಐಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡುವೆ ನಾನು. ಅವೆಲ್ಲ ಫ್ರೈ ಆವಡೈತೆ. ಐತೊಟ್ಟುಡು ಐತ ಒಟ್ಟುಡು ಒಂಜಿ ಕಾಯಿ ಮುಂಚಿಲ ಫ್ರೈ ಆವಡು. ತುಲೆ ಕಾಯಿ ಮುಂಚಿಲ ಫ್ರೈ ಆವಡು. ಅವು ಫ್ರೈ ಅಂಡನೆ ಎಡ್ಡೆ ಬಾಡೋಡು ಆತೆ ಯಾವು ಬಾಂಡ ಯಾವು.
ಆಯ್ತು, ಬಾ ಬಾಡಿ ಬಕ್ಕ ಟೊಮೆಟೊ ಪಾಡುವೆ.
ಅಷ್ಟು ಬಗ್ಗೆ ಯೋಚನೆ ಮಾಡಿದ್ರೆ
ಟೊಮೆಟೊ ಸೋಕು ಸಣ್ಣ ಆವಡು. ಐಕ್ ಒಂಚೂರು ಉಪ್ಪುಲ,
ಪಾಪ ಅವಳು, ಅವಳಿಗೆ ಯಾರಾದ್ರೂ ಹ್ಯಾಪಿ ಆಗಿರ್ಬೇಕು.
ಉಪ್ಪು ಐಟು ತೂದು ಪಾಡೋಡು, ಮೀನು ಇಪ್ಪುಂಡು ಉಪ್ಪು.
ಗೊತ್ತಾ? ಹ್ಯಾಪಿ ಆಗ್ಬೇಕು ಅವಳು.
ಒಂತೆ ಮಂಜೋಲ್ ಪಾಡ್ದು ಬುಡ್ಪೆ, ಮಸಾಲ ಪೂರ ಬೊಕ್ಕ ಪಾಡುವೇನು.
ಸುಮ್ಮನೆ ಮಾತಾಡಿ ತಲೆ ತಿಂತೀರ
ಮಂಜೋಲು ಮೀನತೆ ಮೀನು ಪುರಲ್
ಉದ್ದೇಶ ನಂಗೆ ಇಷ್ಟ ಆಯ್ತು.
ಏಪಲ ನಾನ್ ವೆಜ್ ನಾನ್ ವೆಜ್ ಇಂದು ಎಂಕುಲು ಈನಾಂಡಲ ಒಂಚೂರು ಮಲ್ತೊಂದಿಪ್ಪುವ ನುಂಗೆಲ್ಲ ಅವು ಒಂದು ಪೂರ. ಎಂಕಲ ವೈಟ್ ರೈಸ್ಗೆ ಒಂಥರ ವೆಜ್ ಬಾಜಿ ಎಡೆ ಆಪುಜಿ. ಏಪಲ ಇಜ್ಜಪ್ಪ, ಏಪಲ ಮನ್ಪುಜಿ. ಅಣ್ಣ ಈನಾಂಡಲ ಒಂಜಿ ಇಪ್ಪುಂಡೆ ಆಮ್ಲೆಟ್ ಅತ್ತು ಈನಾಂಡಲ ಒಂಜಿ ಇಪ್ಪುಂಡೆ. ಸೋಕುಡು ಫ್ರೈ ಆವಡು.
ನಾನು ನೋಡ್ಕೊತೀನಿ. ಈ ಎಲ್ಲ
ಇಂದೇ ಇಂದೇ ತುಲೆ ಟೊಮೆಟೊ ಬಾರಿ ಸೋಕು ಫ್ರೈ ಆಂಡು, ಬಾರಿ ಸೋಕು ಪಂಡ ಆತು ಸೋಕು ಫ್ರೈ ಆಂಡು. ಒಂದು ಒಂಥರ ಉಂದಾವಡು, ಮೆದು ಮೆದು ಆವಡು, ಇಜಿಂಡ ಎಡ್ಡೆ ಆಪುಜಿ. ಐಕ್ ಇತ್ತೆ ಯಾನ್ ಮಂಜೊಲು ಪಾಡಿಯತೆ. ಐಕ್ ಒಂಚೂರು ಖಾರದ ಪೊಡಿ, ಹೆಚ್ಚು ಖಾರ ಮಲ್ಪುಜಿ. ಒಂಜಿ ಸ್ಪೂನ್ ಆತು ಕಿಂಜ ಸ್ಪೂನು ತುಲೆ ತೂವರತೆ. ಐಟ್ ಒಂಚೂರು ಮಸ್ತ್ ಖಾರ ಉಂಡು ಮುಂಚಿದ ಪೊಡಿ. ಐಕೊಂತೆ ಜೀರಿಗೆ ಪೊಡಿ, ಜೀರಿಗೆ ಒಂತೆ ಜೀರಿಗೆ ಇಂಚ.
ನಿಮ್ ಎಲ್ಲ ಸಮಸ್ಯೆಗೆ ಕಾರಣ ಇವಳೆ.
ಐಕೊಂತೆ ಒಂತೆ ಉಂದು ಜಾಸ್ತಿ ಕೊತ್ತಂಬರಿ ಪೌಡ್ರ್ ಅಂತ ಜಾಸ್ತಿ ಪಾಡುವೆ. ಕೊತ್ತಂಬರಿ ಪೌಡ್ರ್ ಅಂತ ಜಾಸ್ತಿ ಪಾಡುವೆ. ಪೌಡ್ರ್ ಯಾನ್ ಇಲ್ಲಡೆ ಮಲ್ತ್ ದೀಪುನು, ನಿಕುಲು ಎನ್ನಡೆ ನನ ಪಿದೈಡ್ ಉಮ್ಮಂಬೊಯ್ತು ನಂದು. ಯಾನ್ ಹೆಚ್ಚಾದ್ ಇನ್ನೆ ಪಂಡಲ ಇಂಚ ಬಾಜಿ ಸಿಂಪಲ್ ಬಾಜಿ ಮಲ್ತ್ ನಾ ಪಾಡುವೆ. ಸೋಕು ಫ್ರೈ ಆವೊಡು.
ಏನು ಸಹಾಯ ಮಾಡಿಲ್ಲ. ಒಂದಿನ ಈ ಫೋನ್ ಇಟ್ಕೊಂಡು ಓಡಾಡಿ.
ಅಣ್ಣ ನಮ್ಮ ನೀರು ಮೈಪರ ಬಲ್ಲಿತ್ತ ಒಂದು ಫ್ರೈ ಆಂಡತೆ ಮಸಾಲ ಫ್ರೈ ಒಂಬತ್ತು.
ಈ
ಐಕೆ ಎನ್ನತ್ತಲೆ ಎಂದು ಮೀನು they ಒಂದು ಕಿಂಜಿ ಕಿಂಜ ಕೊಲ್ಲದರತ್ತುಂದು ಒಂದು ಬೇತೆ ಮೀನು.
ತಗೊಂಡು
ಒಂದು ಮೀನ್ದ ಪುದರಿ ನನ್ಗೆ ಗೊತ್ತುಜಿ, ಮುಲ್ಪಣೆ ಕೊನದನ್ನು ಊರ್ದ ಮೀನು ಅತ್ತು, ಊರುಡನ್ನು ಕೊಲ್ಲದರ ಪನ್ಪೆರ್. ಒಂದು ಕೊಲ್ಲದರತ್ತುಂದು ಅವು ಮೀನು ಮೂಲು ತಿಕ್ಕೊಂಡು ಒಂದು ಕಿಂಜ ಮೀನು.
ಪ್ರಾಬ್ಲಮ್ಮೇ ತಾನೆ
ಕೊಲ್ಲದರುಟ್ಟೆ ಬೇತೆನೆ ನಂಗೆ ಗೊತ್ತುಜಿ ಎಂಕ. ಅವು ಬಜೀ ಕಿಂಜ ಮೀನು. ಐಟ್ ಉಪ್ಪು ಉಂಡಂದ್ಲ ಉಪ್ಪು ಚೂರು ಹೆಜ್ಜಾಯ್ತು ಚೂರು ಯಾನ್ ಒಂತನೆ ಪಾಡ್ದೆ ನನ್ನ ಹೆಚ್ಚಂಡಂತವರ ಅವುಲ ಬಂಗ ಆಪುಂಡು
ನನ್ನ ಸಮಸ್ಯೆಗಳಿಗೆ ನನ್ನ
ಒಂದೊಂತ ಎಣ್ಣೆಡೆ ಫ್ರೈ ಆವಡು.
ಆದ್ರೂ
ಬೊಕ್ಕ ಬೋಡಂಡ ಒಂಚೂರು ಮೀನು ನೀರು ಮೈಪುಗ.
ಗಣಿಪಟ್ಟೆ ಹಾಕಿದ್ದಾರೆ. ಹೌದು,
ಸಿಂಪಲ್ ರೆಸಿಪಿ ಹೌದಲ್ಲ, ಆತೊಂಜಿ ಉಂದಿಜ್ಜಿ. ಯಾನ್ ತೋ ಬ್ಲಾಗ್ ಮಲ್ತೊಂದುಲ್ಲ ತಂಬಂದು ತೋಜಾಪಿನಿ ಜನ ತೋಜಾಪು ಜಿತ್ತುಂಡು.
ನಡ್ಕೊಂಡು
ಇಂಚ ಉನಾರೊಂಜಿ ಸೋಕಾಪುಂಡುಂದು ದಾಲ್ ಸಾರು ಇತ್ತುಂಡ
ಬಗ್ಗೆ ಅನುಮಾನ ಪಡ್ತೀರಾ?
ನನ್ನ ಜೋಕ್ಲೆಗೆಲ್ಲ ಬಾರಿ ಇಷ್ಟ.
ಪ್ರೀತಿ ನಿಮಗೆ ನನ್ನ ಸಮಸ್ಯೆ ತೊಂದರೆಗಳನ್ನ ಗೊತ್ತು.
ಹಾಗಂತ ಈ ಪರಿಸ್ಥಿತಿನಲ್ಲೂ ಅವ್ರ ಬಗ್ಗೆ ಅನುಮಾನ ಈಗಲೂ ನಿನಗೆ ಇದು ಅನುಮಾನ ಅಂತಾನೆ ಅನ್ನಿಸ್ಲಿಲ್ಲ.
ಉಪ್ಪು ಅಂತೆ ಕಮ್ಮಿ ಇತ್ತಲಕೊಂಡು ಅವಲ ತಾರದೆಣ್ಣೆ ಪಾಂಡ ಬಾರಿ ಸೋಕಾಪುಂಡು ಕುಣಾರ.
ಇವ್ರು ಬೇಕಾದ ಕಿತ್ಕೊಂಡು ಮಾಡ್ಕೋತಾರೆ, ಬೇಕಾದನ್ನೆಲ್ಲ ಮಾಡ್ತಾರೆ. ಆಮೇಲೆ ತಕ್ಷಣ ಸ್ವಿಚ್ ಆಫ್ ಆಗಿ ಏನಾಯ್ತು ಗೊತ್ತೇ ಇಲ್ಲ ಅನ್ನೋ ತರ ಆಡ್ತಾರೆ.
ತಾರದೆಣ್ಣೆ ಪಾಂಡ ಬಾರಿ ಸೋಕಾಪುಂಡು, ರುಚಿಯೇ ಬೇತೆ.
ಇವಳು ಡಬಲ್ ಫೇಸ್ ಇಟ್ಕೊಂಡು ನಿನ್ನನ್ನ ಯಾಮಾರಿಸ್ತಿದ್ದಾಳೆ.
ಏನ
ನೀನು ಇವಳ ತಾಳಕ್ಕೆ ತಕ್ಕ ಹಾಗೆ.
ಐಕಂಡ ನೀರು ಮೈ ಪೊಡಾಪುಂಡು ಮಸಾಲೆ ಉಂಡತೆ. ಅವು ಮಸಾಲೆ ಇಪ್ಪುನಾಗ ಒಂಚೂರು ನೀರು ಮೈ ಪೊಡಾಪುಂಡು. ಮತ್ತೆ ನೀರು ಮೈಪು ಏಕೆನ ಅಂತೆ ಬೈಯೋಡತೆ ಮೀನು. ಅವು ಮೀನ್ ಅಂತ ಎಣ್ಣೆ ಫ್ರೈ ಅಂಡನೆ ಎಡ್ಡೆ. ಉಪ್ಪು ಪೂರ ಕರೆಕ್ಟ್ ಉಂಡು. ಒಂದು ಸುಕ್ಕ ಆಪುಂಡಿತ್ತೆ ಬೇಯ್ತದು ಅಂತ ಬೇ ಮೀನು ಬೇಯ್ತು ಎಡ್ಡೆಲ್ಲ ಆಪುಜಿ ತಿನ್ನಾರ. ಐಕೊಂಜಿ ಬಾಯಿ ಮುಚ್ಚಿದೀಕ ಬಾಯಿ ಮುಚ್ಚಿದೀಯ. ತುಲೆ ಮೀನ್ದ ರೆಸಿಪಿ ರೆಡಿ ಅವನು ಬರ್ತಂಡು. ಮೇ ಮೀನ್ದ ಸುಕ್ಕದ ರೆಸಿಪಿ ಉಂಡುಂಡತೆ. ಒಂದಕ್ಕೆ ಏನು ಕೊತ್ತಂಬರಿ ಸೊಪ್ಪು ಪತೈಜಿ ಹೆಂಗೆ ಮಂಡ್ಯಡೆ ಬತ್ತೀಜಿ ಬತ್ತಾರ ಪತ್ತಾರಡು ಪಂಡತೆ ಪೋತಿನಾಲೆ ಮಾರ್ಕೆಟ್ ಪೋದಿತ್ತೆ. ತುಲೆಲಾಗಿ ಎಣ್ಣೆ ಬುಂಡವು ಫಸ್ಟು ಉಂದಾದು ಫ್ರೈ ಅದು ಈತಿತ್ತು ಎಂಕ್ಲೆ ದಾಲ್ ಕಾರುಂಡು ನಲ್ಲಂತೆ ಆಜೋಡು ಪಂಡದ ಎನ್ನ ಆಸೆ ಆಜಿಂದ ಟೇಸ್ಟಿ ಆಪುಂಡು. ಹ್ಞೂ ನಿಗಲ್ಲರ ಟ್ರೈ ಮಲ್ಪ್ಲೆ ಬಾರಿ ಸೋಕಾಪುಂಡು ನಸ್ಸುಗು. ಅವಲಂತೂ ಬಾಯ್ಲ್ಡ್ ರೈಸ್ಗಂತೂ ಭಾರಿ ಲೈಕ್ ಆಪುಂಡು. ಒಂದು ಎಂಕುಲು ವೈಟ್ ರೈಸ್ ಹೆಚ್ಚು ಉಣ್ಪಿನಿ ಬೊಂಬೈಡ್. ಅವು ಎಂಕ್ಲೆ ಕುಕ್ಕರ್ಡ್ ಬೈಪಂಡ ಆತೊಂದು ಟೇಸ್ಟೇ ಆಪುಜಿ ನುಪ್ಪು. ಒಂಚೂರು ವೈಟ್ ರೈಸ್ ಉಣ್ಪಿನಿ. ಎನ್ನ ಜೋಕುಲೆ ಕೊರ್ಪೆ ತಿಂಗಳು ಸರ್ತಿ ಮಲ್ಪೇನು ಆಂಡಲ ಎನ್ನ ಸುಕ್ಕ ರೆಡಿ ಅಂತಲೇ ತುಲೆ ಡ್ರೈ ಫಿಶ್ ಕರಿ ಉಂದು ಡ್ರೈ ಫಿಶ್ ಕರಿ ಆತು. ಒಂದು ಎಂಚ ಗೊತ್ತುಂಡ ಯಾನೊಂಥರ ಸುಕ್ಕದ ಲಕ ಮಲ್ತೀನಿ. ಕರಿ ಕೋಡಿದ ವಿಡಿಯೋ ಪಾಡ್ದೈತೆ ಅವು ಕರಿ ಒಂದು ಸುಕ್ಕದ ಲಕ ಮಲ್ತೀನಿ ನಾನು ಸುಕ್ಕ ಅಂದು ಲಾಯ್ಕ್ ಆಜಿಂದು ತುಲೆ ಲಾಯ್ಕ್ ಆಜಿಂದು ತುಲೆ ಸೋ ಕಾಜಿಂದು ಎಂಕ್ಲೆ ಸುಕ್ಕನೆ ಬೋಡು ತೂ ನಾಂಡು ಇದೀಗೆಲ್ಲ ಒಂಥರ ಟ್ರೈ ಮಲ್ಪ್ಲೆ ಬಾರಿ ಸೋಕಾಪುಂಡು ಉಣಾರ. ನಾನು ಗ್ಯಾಸ್ ತೆಕ್ ಗ್ಯಾಸ್ ಬಂದ್ ಮಲ್ತೆ ತುಲೆ. ಐಕ್ ಕೊತ್ತಂಬರಿ ಸೊಪ್ಪು ಬಿರ್ಕಣ ಬಾರಿ ಸೋಕಾಪುಂಡು. ಯಾನ್ ಯಾವಂತೂ ಯಾನ್ ಹೆಚ್ಚು ಯೂಸ್ ಮಲ್ಪುನಿಜಿ ಕಮ್ಮಿ ಎಂಕ್ ಅವು ಕೊತ್ತಂಬರಿ ಸೊಪ್ಪುದ ಒಂಜಿ ಆತೊಂಜಿ ಮುಂದೆ ಇಜ್ಜಿ ಇತ್ತು ನನ್ನ ನೆನಪೆ ಆಪುಜಿ. ಅಂಚ ಅದು ಇನ್ನಿ ಕೊಣ ಹೊಡಿ ಇನ್ನಿಯೇ ಹಾಲಾದೆ ಪೋಪುಂಡು ಏನಡ ಅಂಚ ಎನ್ನ ಇನಿ ಒಂದು ವಿಡಿಯೋನೇ ಎಲ್ಲ ಪಾಡುವೆ ನಿಗ್ಲೆಗ್ ಎಲ್ಲ ಕಾಣಿದ ವಿಡಿಯೋ ತಿಕ್ಕುವೆ ನಿಗ್ಲೆಗ್.
ಎನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಲ್ಪ್ಲೆ, ಕಮೆಂಟ್ ಕಮೆಂಟ್ ಒಂಜಿ ಎಡ್ಡೆ ಎಡ್ಡೆದ ಪಾಡ್ಲೆ. ಏನ್ ಸಿಂಪಲ್ ರಿಪ್ಸ್ ಒಂದು ಮಲ್ತೀನಿ, ಎಲ್ಲೇ ಬ್ಲಾ ಮಿನಿ ಒಂದು ಬ್ಲಾಗ್ ಮಲ್ತೀನಿ. ಎನ್ನ ಜೋಕುಲು ಉಲ್ಲೇರು ಮೂಲು ಜೋಕುಲೇನು ತೋಜಾವಿತ್ತುಲ್ಲೆ ಪುಟ್ಟನಾಗ್ಲು ಅಲ್ಲಾರು.
Peppa is thinking of something else to say to Polly Parrot.
Good night ಪನ್ಲೆ, ಮೆಲ್ಲ ಪನ್ನೋಡು. ಗುಡ್ ನೈಟ್ ಗೈಸ್ ಪನ್ಲೆ. ಎಲ್ಲ ತಿಕ್ಕುವೆಗೆ ತುಲೆ ಇಮ್ಮೆ ಎನ್ನ ಕಿಂಜಿ ಮಗೆ. ಚುಪ್. Good night boys guys, sweet dreams. ಎಲ್ಲ ತಿಕ್ಕುವೆ, ಎಲ್ಲ ತಿಕ್ಕುವೆ.
Polly is such a
ಮಾತೆರೆಗ್ಲಿ ಚಡ್ಡಿ ಬಾಡ್ದು ಚೇಗೆ. ಆ ಚಡ್ಡಿ ಬಾಡ್ದು ಚೇಗೆ, ಚಡ್ಡಿ ಬಾಡ್ಜಿ ನಂಚೆ ಆ ಒಂದುಂಟು ಟಿವಿ.
Clever parrot.
ನಾ ಮಕತಿ ಸೀರಿಯಲ್ ತೋರಿಜ್ಜಿ ಅಗಲೆಗೆ ಒಂದು ಆ ಒಂಚಂಡ ಗೈಸ್. ನಿಂಗ್ಲೆಗ್ ನಾನೊಂಜಿ ವಿಡಿಯೋ ತಿಕ್ಕುವೆ. ಒಂದು ವಿಡಿಯೋ ಇನಿಕ್ ಎನ್ ಎಂಡ್ ಮಲ್ತುವೆ. ಆಂಡ ಕಾಂಡ ಎಲ್ಲ ಗುಡ್ ಮಾರ್ನಿಂಗ್ ಪಾಡ್ವೆ. ಒಂದು ಈಚಿನ ಒಂದು ಗುಡ್ ನೈಟ್ the ವಿಡಿಯೋನ ಬರ್ಪುಂಡು. ನಿಗ್ಲೆಗ್ ಒಂದು ಸಪೋರ್ಟ್ ಮಲ್ಪ್ಲೆ, ತೂಲೆ. ಯಾನೊಂದು ರೆಸಿಪಿ ಪಾಡೋದು ಎನ್ನಾರ ನಿಗುಲು ಇತ್ತದ ಕಿಂಜ ರೆಸಿಪಿ ಪಾಡ್ಬಂದು ಪಾಡೋದು ಮಲ್ತಿನತ್ತೆ ಎನ್ನ ಡೈಲಿ ರುಟೀನ್ ಅತ್ತ. ಅಂಚೆ ಯಾನ್ ಈನ ಮಲ್ಪೆ ಪಂಡ ಅವು ಪೂರ ಪಾಡೊಂದುಲ್ಲೇನು ತೂಲೆ. ನನ್ನ ತಿಂಡಿಗೆ ಕಡೆಯವರು ಉಂಡು ತುಲೆ. ನನ್ನ ತಿಂಡಿ ಆಂಡ ರಾತ್ರಿ ನಾನು ಮಲ್ಪುಂಡು ನೀರು ಹೆಚ್ಚಾದ ನೀರು ದೋಸೆನೆ ಜೋಕುಲು ಇಂಪ ಇಡ್ಲಿ ಮಲ್ದಿಜಿ ಅಂಚಾದು ಎಲ್ಲೆದ ಅಂಚಂಡ ಬಾಯಿ ನಿಗ್ಲೆಗ್ ನಾನೊಂಜಿ ವಿಡಿಯೋ ತಿಕ್ಕುವೆ.